ಒಳಿತಿನೆಡೆ ಮುನ್ನಡೆವ ಮನವ ಕೊಡು ರಾಮ, ಸೆಳೆತಕ್ಕೆ ಸಿಗದಂತೆ ಸ್ಥಿರತೆ ಕೊಡು ರಾಮ, ನೆನ್ನೆಗಳ ಪಾಪಗಳ ಸೊನ್ನೆಯಾಗಿಸು ರಾಮ, ನಾಳೆಗಳ ಪುಣ್ಯಗಳ ಹಾದಿಯಾಗಲಿ ರಾಮ. ಸಮಸ್ತ ನಾಡಿನ ಜನತೆಗೆ ರಾಮನವಮಿಯ ಶುಭಾಶಯಗಳು. ಹಿಂದೂಗಳ ಹೃದಯ ಸಾಮ್ರಾಟ, ಮರ್ಯಾದಾ ಪುರುಷೋತ್ತಮ ದಶರಥ ನಂದನ ಶ್ರೀರಾಮ ಹುಟ್ಟಿದ ದಿನವೇ ರಾಮನವಮಿ. ಎಲ್ಲ ರಾಮನ ಭಕ್ತರಿಗೆ ಶ್ರೀರಾಮನವಮಿಯ ಶುಭಾಶಯಗಳು. ಆದರ್ಶ ಪುರುಷ ಶ್ರೀರಾಮ ಹುಟ್ಟುಹಬ್ಬವನ್ನು ರಾಮನವಮಿ ಎಂದು ಆಚರಿಸಲಾಗುವುದು. ಈ ವರ್ಷ ಏಪ್ರಿಲ್ ಹದಿನೇಳರಂದು ಅಂದರೆ ಇಂದು ಶ್ರೀರಾಮನವಮಿಯನ್ನು ಆಚರಿಸಲಾಗುತ್ತದೆ. ಅಯೋಧ್ಯೆಯ ರಾಮ ಮಂದಿರ ಉದ್ಘಾಟನೆಯಾದ ಬಳಿಕ ಮೊದಲ ರಾಮನವಮಿ ಇದಾಗಿದೆ. ರಾಮನ ಭಕ್ತರು ಚೈತ್ರ ಮಾಸದ ಶುಕ್ಲ ಪಕ್ಷದ ಪಾಡ್ಯದಿಂದ ನವಮಿವರೆಗೆ ರಾಮಾಯಣ ಪಾರಾಯಣ ಮಾಡಿ ನವಮಿ ದಿನ ರಾಮ ಪಟ್ಟಾಭಿಷೇಕ ಪಾರಾಯಣ ಮಾಡಿ ಹಬ್ಬವನ್ನು ಮುಗಿಸುತ್ತಾರೆ. ಹೀಗೆ ಒಂಬತ್ತು ದಿನದ ರಾಮೋತ್ಸವ ಮಾಡುತ್ತಾರೆ. ದುಷ್ಟರ ಮೇಲೆ ಒಳ್ಳೆಯತನದ ವಿಜಯ, ಅಧರ್ಮವನ್ನು ಸೋಲಿಸಿ ಧರ್ಮದ ಸ್ಥಾಪನೆಯನ್ನು ಮಾಡಿದ ಕಾರ್ಯವನ್ನು ಸೂಚಿಸುತ್ತದೆ. ಶ್ರೀರಾಮನನ್ನು ಸೂರ್ಯದೇವನ ಪುನರ್ಜನ್ಮವೆಂದೂ ಸಹ ಜನರು ನಂಬುತ್ತಾರೆ. ಹಿಂದೂ ಧರ್ಮದಲ್ಲಿ ಅತ್ಯಂತ ಜನಪ್ರಿಯವಾದ ಪೂಜ್ಯ ದೇವತೆಗಳಲ್ಲಿ ಒಬ್ಬರಾದ ರಾಮನ ಜನ್ಮವನ್ನು ಸಹ ಆಚರಿಸುತ್ತಾರೆ. ಇದನ್ನು ವಿಷ್ಣುವಿನ ಏಳನೇ ಅವತಾರ ಎಂದು ಸಹ ಕರೆಯಲಾಗುತ್ತದೆ. ಅವನ ಸದಾಚಾರ, ಉತ್ತಮ ನಡತೆ ಮತ್ತು ಸದ್ಗುಣದ ಮೂಲಕ ಆದರ್ಶ ರಾಜ ಮತ್ತು ಮಾನವನಾಗಲು ಅವನು ಹಿಂದೂ ಧರ್ಮದೊಳಗೆ ಒಂದು ಲಾಂಛನವಾಗಿ ಸಾಮಾನ್ಯವಾಗಿ ಪರಿಗಣಿಸಲ್ಪಟ್ಟಿದ್ದಾರೆ. ಹಬ್ಬವು ಹಿಂದೂ ಕ್ಯಾಲೆಂಡರ್ನಲ್ಲಿ ಮೊದಲ ತಿಂಗಳ ಚೈತ್ರದ ಚಂದ್ರನ ಚಕ್ರದ ಪ್ರಕಾಶಮಾನವಾದ ಅರ್ಧದ ಅಂದರೆ ಶುಕ್ಲ ಪಕ್ಷ ಒಂಬತ್ತನೇ ದಿನದಂದು ಬರುತ್ತದೆ. ಇದು ವಸಂತಕಾಲದಲ್ಲಿ ಚೈತ್ರ ನವರಾತ್ರಿ ಉತ್ಸವದ ಭಾಗವಾಗಿದೆ. ರಾಮನ ಕಥೆಯನ್ನು ನಿರೂಪಿಸುವ ಹಿಂದೂ ಮಹಾಕಾವ್ಯವಾದ ರಾಮಾಯಣದಿಂದ ಪಠಿಸುವ ಮೂಲಕ ದಿನವನ್ನು ಗುರುತಿಸಲಾಗುತ್ತದೆ. ವೈಷ್ಣವ ಹಿಂದೂಗಳು ದೇವಸ್ಥಾನಗಳಿಗೆ ಭೇಟಿ ನೀಡುವ ಮೂಲಕ ಹಬ್ಬವನ್ನು ಆಚರಿಸುತ್ತಾರೆ. ಪ್ರಾರ್ಥನೆ, ಉಪವಾಸ, ಆಧ್ಯಾತ್ಮಿಕ ಪ್ರವಚನಗಳನ್ನು ಕೇಳುತ್ತಾರೆ ಮತ್ತು ಭಜನೆಗಳು, ಕೀರ್ತನೆಗಳನ್ನು ಸಹ ಹಾಡುತ್ತಾರೆ. ಇನ್ನು ಕೆಲವು ಭಕ್ತರು ತೊಟ್ಟಿಲಲ್ಲಿ ರಾಮನ ಚಿತ್ರವನ್ನು ಇರಿಸುವ ಮೂಲಕ ಶಿಶುವಿನಂತೆ ರಾಮನಿಗೆ ಪೂಜೆ ಸಲ್ಲಿಸುತ್ತಾರೆ. ದತ್ತಿ ಕಾರ್ಯಕ್ರಮಗಳು ಮತ್ತು ಸಮುದಾಯ ಊಟವನ್ನು ಸಹ ಆಯೋಜಿಸಲಾಗುತ್ತದೆ. ಹಬ್ಬವು ಅನೇಕ ಹಿಂದೂಗಳಿಗೆ ನೈತಿಕ ಪ್ರತಿಬಿಂಬದ ಸಂದರ್ಭವಾಗಿದೆ. ಈ ದಿನದ ಪ್ರಮುಖ ಆಚರಣೆಗಳು ಅಯೋಧ್ಯೆ ಮತ್ತು ಭಾರತದಾದ್ಯಂತ ಹಲವಾರು ರಾಮ ದೇವಾಲಯಗಳಲ್ಲಿ ನಡೆಯುತ್ತವೆ. ರಾಮ, ಸೀತೆ, ಲಕ್ಷ್ಮಣ ಮತ್ತು ಹನುಮಂತನ ರಥಯಾತ್ರೆಗಳು ಅಂದರೆ ಮೆರವಣಿಗೆಗಳು ಹಲವಾರು ಸ್ಥಳಗಳಲ್ಲಿ ಸಹ ನಡೆಯುತ್ತಿರುತ್ತವೆ.
ಅಯೋಧ್ಯೆಯಲ್ಲಿ ಅನೇಕರು ಪವಿತ್ರವಾದ ಸರಯೂ ನದಿಯಲ್ಲಿ ಸ್ನಾನ ಮಾಡಿ ನಂತರ ರಾಮ ಮಂದಿರಕ್ಕೆ ಭೇಟಿ ನೀಡುತ್ತಾರೆ. ರಾಮನು ಅಯೋಧ್ಯ ನಗರದಲ್ಲಿ ರಾಜ ದಶರಥ ಮತ್ತು ರಾಣಿ ಕೌಸಲ್ಯೆಗೆ ಜನಿಸಿದನು. ದಶರಥ ರಾಜನಿಗೆ ಕೌಸಲ್ಯೆ, ಕೈಕೆ ಮತ್ತು ಸುಮಿತ್ರೆ ಎಂಬ ಒಟ್ಟು ಮೂವರು ಪತ್ನಿಯರಿದ್ದರು. ಆದರೆ ಹಲವು ವರ್ಷಗಳ ಕಾಲ ಪುತ್ರಹೀನರಾಗಿದ್ದರು. ಉತ್ತರಾಧಿಕಾರಿಯಾಗಿ ಹತಾಶನಾಗಿ ದಶರಥನು ಋಷ್ಯಶೃಂಗ ಎಂಬ ಋಷಿಯ ಅಧಿಕಾರದ ಅಡಿಯಲ್ಲಿ ನಡೆಸಲು ಒಂದು ಯಜ್ಞವನ್ನು ಆಯೋಜಿಸಿದನು. ಒಂದು ಹಕ್ಕಿ ಮತ್ತು ಹಾಲಿನ ಪಾತ್ರೆಯೊಂದಿಗೆ ಬೆಂಕಿಯಿಂದ ಹೊರಹೊಮ್ಮುವ ಆಕಾಶದ ವ್ಯಕ್ತಿಯೊಂದಿಗೆ ಮುಕ್ತಾಯವಾಯಿತು. ಇದರ ಪರಿಣಾಮ ಕೌಸಲ್ಯೆಯು ರಾಮನಿಗೆ ಜನ್ಮ ನೀಡಿದಳು, ಕೈಕೆಯು ಭರತನಿಗೆ ಜನ್ಮ ನೀಡಿದಳು. ಇನ್ನು ಸುಮಿತ್ರೆಗೆ ಅವಳಿ ಮಕ್ಕಳಾದ ಲಕ್ಷ್ಮಣ ಮತ್ತು ಶತ್ರುಘ್ನರು ಜನಿಸಿದರು. ರಾಮನ ಜೀವನದ ಬಗ್ಗೆ ರಾಮಾಯಣ ದಂತಕಥೆಗಳಲ್ಲಿ ಉಲ್ಲೇಖಿಸಲಾದ ಹಲವಾರು ನಗರಗಳು ಪ್ರಮುಖ ಆಚರಣೆಗಳನ್ನು ಆಚರಿಸುತ್ತವೆ. ಇವುಗಳಲ್ಲಿ ಅಯೋಧ್ಯೆ, ರಾಮೇಶ್ವರಂ ಹಾಗೂ ಭದ್ರಾಚಲಂ ಮತ್ತು ಸೀತಾಮರ್ಹಿ ಅಂದರೆ ಬಿಹಾರ ಸಹ ಸೇರಿವೆ. ರಾಮ ಮತ್ತು ಸೀತೆಯ ವಿವಾಹದ ಮೆರವಣಿಗೆ, ಸೀತಾ ಲಕ್ಷ್ಮಣರಿಗೆ ಗೌರವವನ್ನು ನೀಡುವುದು ಸೇರಿವೆ. ರಾಮನ ಜೀವನ ಕಥೆಯಲ್ಲಿ ಪ್ರಮುಖ ಪಾತ್ರಗಳನ್ನು ನಿರ್ವಹಿಸಿದ ಹನುಮಂತ, ಇನ್ನು ಸೂರ್ಯ ಸಹ ಹಿಂದೂ ದೇವರು. ಕೆಲವು ಸಮುದಾಯಗಳಲ್ಲಿ ಇಂದು ಪೂಜೆಯನ್ನು ಸಹ ನೀಡಲಾಗುತ್ತದೆ. ಭಾರತೀಯ ವಿಜ್ಞಾನಿಗಳು ಅಯೋಧ್ಯೆಯ ರಾಮ ಮಂದಿರದಲ್ಲಿ ಸ್ಥಾಪಿಸಲಾದ ಯಾಂತ್ರಿಕ ವ್ಯವಸ್ಥೆಯನ್ನು ಪ್ರತಿ ರಾಮನವಮಿಯಂದು ಬಾಲಕ ರಾಮನ ಹಣೆಯ ಮೂರ್ತಿಯ ಮೇಲೆ ನೇರವಾಗಿ ಸೂರ್ಯನ ಬೆಳಕನ್ನು ಬೀಳಿಸಲು ಸಂಕೀರ್ಣವಾದ ವ್ಯವಸ್ಥೆಯನ್ನು ಸಹ ರಚಿಸಿದ್ದಾರೆ.
Mendu news network, ಸತ್ಯದ ಕನ್ನಡಿ.